ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಭಾಗದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಉತ್ತರ ಕನ್ನಡ ಭಾಗದಲ್ಲಿ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಬೆಳಗಾವಿ ಜಿಲ್ಲೆ ಕುಂದಾ ನಗರಿಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಕ್ಷೇತ್ರದ ಜನನಾಯಕ, ಮುಂದಿನ ಜನಸೇವಕ ಯಾವ ರೀತಿ ಇರಬೇಕು. ಇವತ್ತು ನಮ್ಮ ಜೊತೆ ವಿಶೇಷ ವ್ಯಕ್ತಿ, ಆ ವ್ಯಕ್ತಿ ಯಾರಂತ ಹೇಳಿದ್ರೆ ಮೂರು ಬಾರಿ ಸ್ಪರ್ಧೆ ಮಾಡಿ ಎರಡು ಬಾರಿ ವಿಜಯೋತ್ಸವ ಆಚರಣೆ ಮಾಡಿರ್ತಕ್ಕಂಥ, ಒಂದು ಬಾರಿ ಪರಾಜಿತ ಆದರೂ ಕೂಡ ಕ್ಷೇತ್ರದ ಜನಸೇವೆ, ಜನಾರ್ದನ ಸೇವೆ ಮತ್ತು ಪಕ್ಷ ಸಂಘಟನೆ, ಪಕ್ಷದ ಕಾರ್ಯ ವೈಖರ್ಯಗಳನ್ನು, ವಾಕ ಚತುರ್ಯಗಳನ್ನು ಬಿಡದಂತೆ ಕ್ಷೇತ್ರ ಜನತೆಯಲ್ಲಿ ಸೇವೆ ಮಾಡುವುದರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥ ಸಂಜಯ್ ಪಾಟೀಲ್ ಅವರು. ಇವರು ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಎರಡ್ ಸಾವಿರದ ಎಂಟರಲ್ಲಿ ನಲವತ್ತೆರಡು ಸಾವಿರದ ಎರಡು ನೂರ ಎಂಟು ಮತವನ್ನು ಪಡೆದುಕೊಂಡ್ರು. ಲೀಡ್ ಆಗಿರ್ತಕ್ಕಂಥ ಎಂಟು ಸಾವಿರದ ಮುನ್ನೂರ ಒಂಬತ್ತು ಮತಗಳ ಅಂತರ ಲೀಡ್ ಇಂದ ಆಯ್ಕೆಯಾದರು. ಸೆಕೆಂಡ್ ಟರ್ಮ್ ನಲ್ಲಿ ಆಯ್ಕೆಯಾದರು. ಮೂವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತೆರಡು ಮತಗಳನ್ನು ಪಡೆದುಕೊಂಡ್ರೆ ಸ್ವತಂತ್ರ ಅಭ್ಯರ್ಥಿ ವಿರುದ್ಧವಾಗಿ ಪಡೆದಿರ್ತಕ್ಕಂಥ ಹದಿಮೂರು ಸಾವಿರದ ಹದಿಮೂರು ನೂರ ಮೂವತ್ತೈದು ಮತಗಳ ಅಂತರ. ಥರ್ಡ್ ಟೈಮ್ ನಲ್ಲಿ ಸ್ಪರ್ಧೆ ಮಾಡಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅವಾಗ ಸಿದ್ದರಾಮಯ್ಯ ಅವರ ಹಿನ್ ಸಿದ್ದರಾಮಯ್ಯ ಅವರ ಅಹಿಂದ ಸ ಅಹಿಂದ ಒಂದು ಫಾಲೋವರ್ಸ್ ನಿಂದ ಅವಾಗ ಭಾರತೀಯ ಜನತಾ ಪಕ್ಷ ಮತ್ತು ಕೆಜೆಪಿ ಅನ್ನುವಂಥ ಡಿವೈಡೇಷನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಜಯ್ ಪಾಟೀಲ್ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಹಿನ್ನಡೆ ಆಗಿರ್ತಕ್ಕಂಥದ್ದು. ಅವಾಗ ಇವರು ಹಿನ್ನಡೆ ಆಗಿದ್ದು ಐವತ್ತೊಂದು ಸಾವಿರದ ಏಳುನೂರ ಇಪ್ಪತ್ನಾಲ್ಕು ಮತಗಳಿಂದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಪರ್ಧೆ ಮಾಡಲಿಲ್ಲ. ಎರಡು ಬಾರಿ ಈ ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಗೆ ಪ್ರಬಲವಾಗಿ ಟಿಕೆಟ್ ಫೈಟ್ ಮಾಡಿದರು. ಸುರೇಶ್ ಅಂಗಡಿಯವರ ನಿಧನದ ನಂತರ ಉಪಚುನಾವಣೆಯಲ್ಲೂ ಕೂಡ ನನಗೆ ಕೊಡಲೇಬೇಕು ಅಂತ ಹಠ ಹಿಡಿದಿರ್ತಕ್ಕಂಥ ಇದೇ ಸಂಜಯ್ ಪಾಟೀಲ್ ಅವರು ಮೊನ್ನೆ ನಡೆದಿರ್ತಕ್ಕಂಥ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭೆ ಚುನಾವಣೆಯಲ್ಲಿ ಕೂಡ ನಮಗೆ ಕೊಡಲೇಬೇಕು, ನಾವು ಕೂಡ ಈ ಕ್ಷೇತ್ರದಲ್ಲಿ ಸಮರ್ಥವಾಗಿದ್ದೀವಿ ಅಂತ ಫೈಟ್ ಮಾಡಿರ್ತಕ್ಕಂಥ, ಧ್ವನಿ ಎತ್ತಿರ್ತಕ್ಕಂಥ ಇದೇ ಸಂಜಯ್ ಪಾಟೀಲ್. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ವಿಶೇಷ ಸಂದರ್ಶನ ನಡೆಸ್ತಾ ಇದೆ. ಈ ಕಾರ್ಯಕ್ರಮದ ವಿಶೇಷತೆ ಕಾಂಗ್ರೆಸ್ನ ಐದು ಗ್ಯಾರಂಟಿ, ಒಂದೂವರೆ ವರ್ಷದ ರಾಜ್ಯ ಸರ್ಕಾರ, ಕೇಂದ್ರದ ಹನ್ನೊಂದು ಹನ್ನೊಂದು ವರ್ಷದ ಕೇಂದ್ರ ಸರ್ಕಾರ, ಇವೆಲ್ಲ ವಿಚಾರಗಳ ಬಗ್ಗೆ ಮತ್ತು ನಿಷ್ಠಾವಂತ ಕಾರ್ಯಕರ್ತ ಅಂದ್ರೆ ಯಾರು, ಸಮಾಜ ಸೇವಕ ಅಂದ್ರೆ ಯಾರು, ಜನರಲ್ಲಿ ಜನನಾಗಿ, ಜನರಲ್ಲಿ ಜನಸೇವಕನಾಗಿ ಕಾರ್ಯ ವೈಖರ್ಯದಲ್ಲಿ ತಮ್ಮ ವಾಕ ಚತುರ್ಯವನ್ನು ಅನ್ನೋದಕ್ಕಿಂತ, ತಮ್ಮ ಸ್ಟೈಲ್ ಅನ್ನೋದಕ್ಕಿಂತ ಮತದಾರರಿಗೆ ಕಣ್ಣೀರು ಒರೆಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಸಂಜಯ್ ಪಾಟೀಲ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರ, ಸಂದರ್ಶನ ಪ್ರಾರಂಭ ಮಾಡೋಣ. ಕೆಲವೊಂದಿಷ್ಟು ವಿಚಾರದೊಂದಿಗೆ ಕಾಂಗ್ರೆಸ್ನ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿ ಕುಂದಾನಗರಿಗೆ ಏನು ವಿಶೇಷತೆ, ಕುಂದಾನಗರಿಗೆ ಕುಂದದ ರೀತಿಯಿಂದ ವಿಶೇಷತೆ ಇದೆಯಾ ಅಥವಾ ಕುಂದಾನಗರಿಗೆ ಕುಂದವನ್ನು ತಿಂದು ಹೋಗುವಂತ ಈ ಕ್ಷೇತ್ರದಲ್ಲಿ ಶಾಸಕರಿಗೆ ಕುಂದ ತಿನ್ನಿಸಿ ವಾಪಸ್ ಬೆಂಗಳೂರಿಗೆ ಮರಳಿ ಹೋಗ್ಬೋದಾ ಅನ್ನೋಂಥ ವಿಚಾರಗಳಲ್ಲಿ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸಂಜಯ್ ಪಾಟೀಲ್ ಸರ್ ಅವರೇ, ಚೆನ್ನಾಗಿದ್ದೀರಾ?
ನಮಸ್ತೆ ನಮಸ್ತೆ, ಆರಾಮ್.
ಸುಮಾರು ದಿವಸದಿಂದ ಕಾಡ್ತಾ ಇದ್ದೆ ನಿಮಗೆ. I am sorry sir, ನಿಮಗೆ ಕ್ಷಮೆ ಕೇಳ್ತೇನೆ.
ನಾನು
ಯಾಕಂದರೆ ಬರ್ತೀನಂತ ಹೇಳ್ತೇನೆ, ಬರೋಕ್ಕಾಗೋದಿಲ್ಲ. ನಾನು ಬಂದಂಥ ಸಂದರ್ಭದಲ್ಲಿ ನೀವಿರೋದಿಲ್ಲ, ನೀವಿದ್ದಂಥ ಸಂದರ್ಭದಲ್ಲಿ ನನಗೆ ಬರೋಕ್ಕಾಗೋದಿಲ್ಲ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ, ಮುಂದಿನ ಜನಸೇವಕ ಯಾವ ರೀತಿ ಇರಬೇಕು ಅನ್ನೋಂಥ ವಿಶೇಷ ಸಂದರ್ಶನ. ನಾನು ಮೊದಲನೇದಾಗಿ ರಾಜಕೀಯ ವಿಷಯದಕ್ಕಿಂತ ನಿಮ್ಮ ಒಂದು ವೈಯಕ್ತಿಕ ಜೀವನದಿಂದ ನಾನು ಹೋಗ್ತಾ ಇದ್ದೇನೆ. ಹೇಗಿದ್ದೀರಾ ಸರ್? ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮಿದ್ದೀವಿ. ಜನರ ಸೇವೆ ಮಾಡ್ಕೋತ ಕೆಲಸ ಮಾಡ್ಕೋತ ಕ್ಷೇತ್ರ, ಪಕ್ಷ ಸಂಘಟನೆ, ವಿಶೇಷವಾಗಿ ಪಕ್ಷ ಸಂಘಟನೆ ಕಡೆ ಜಾಸ್ತಿ ಲಕ್ಷ್ಯ ಕೊಟ್ಟಿದ್ದೀವಿ. ಪಕ್ಷ ಸಂಘಟನೆ, ಪಕ್ಷದಿಂದ ಬರುವಂಥ ಪ್ರತಿಯೊಂದು ಕಾರ್ಯಕ್ರಮಗಳ ಇಷ್ಟನ್ನು ಮಾಡುವಂಥ ಕೆಲಸ ಮತ್ತು ಜನರ ಮಟ್ಟ ಪ್ರತಿಯೊಂದು ಕಾರ್ಯಕ್ರಮಗಳು ಸರ್ಕಾರದ್ದು, ಕೇಂದ್ರ ಸರ್ಕಾರದ್ದು ಇರ್ಬೋದು, ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯ ಜನರ ಮಟ್ಟ ತಲುಪಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ರಾಜಕೀಯ ಒಂದು ಏನಂತಾರದ ಚಟ ಇದ್ದಂಗೆ, ಬಿಡೋಕ್ಕಾಗೋದಿಲ್ಲ.
ಚಸ್ ಆಟ
ಹಾಂ, ಚೆಸ್
ಅದು ಬಿಡಕ್ಕೂ ಆಗೋದಿಲ್ಲ. ಆ ಚೆಸ್ ಕಾಯಿನ್ ನೋಡಿದ ತಕ್ಷಣ ಆಡ್ಲೇಬೇಕನ್ಸುತ್ತೆ. ಚುನಾವಣೆ ಬಂದಾಗ ರಾಜಕಾರಣ ಮಾಡಲೇಬೇಕು, ಮಧ್ಯದಲ್ಲಿ ಸೇವೆ ಮಾಡಲಿಕ್ಕೆ ಸಿದ್ಧರಾಗಬೇಕು.
ಸಿದ್ಧರಾಗಬೇಕು.
ಸರಿ ಸರ್, ರಾಜಕೀಯ ಜೀವನಕ್ಕೆ ಎರಡು ಸಾವಿರ ಎಂಟರಲ್ಲಿ ಪ್ರವೇಶ ಮಾಡೋಕ್ಕಿಂತ ಮುಂಚೆ ನಿಮ್ಮ ಸಮಾಜ ಸೇವೆ, ಸಂಜಯ್ ಪಾಟೀಲ್ ಅಂದ್ರೆ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಗುರುತಿಸ್ಕೊಂಡಿರಿ? ಗ್ರಾಮೀಣ ಅನ್ನೋದಕ್ಕಿಂತ ಬೆಳಗಾವಿ ಅಖಂಡ ಜಿಲ್ಲೆ, ಚಿಕ್ಕೋಡಿ ಭಾಗ ಆಗಿರಲಿ, ಈ ಕಡೆ ಬೆಳಗಾವಿ ಭಾಗ ಆಗಿರಲಿ, ಈ ಅಖಂಡ ಜಿಲ್ಲೆಯಲ್ಲಿ ಯಾವ ರೀತಿ ನಿಮ್ಮ ಪ್ರಾಬಲ್ಯ ಹೆಚ್ಚಿಗೆ ಇದೆ? ನಾನು ಕೇಳಿದ ಪ್ರಕಾರ ನೋಡಿದ್ರೆ ಸಂಜಯ್ ಪಾಟೀಲ್ ಅಂದ್ರೆ ಇದು ಒಂದು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತ ವ್ಯಕ್ತಿ ಅಲ್ಲ, ಎರಡು ಲೋಕಸಭಾ ಕ್ಷೇತ್ರ ಭಾಗದಲ್ಲಿ ಚಿರಪರಿಚಿತ ವ್ಯಕ್ತಿಗಿಂತ ಇವರ ಎಫ್ ಇವರ ಒಂದು ಕಾರ್ಯವೈಖರ್ಯವನ್ನು ಉತ್ತರ ಕನ್ನಡ ಭಾಗ, ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ಎಫರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಹೇಗೆ ಸರ್ ಇದು ಯಾವ ರೀತಿ ಇಟ್ಕೊಂಡ್ ಬಂದ್ರಿ ನೀವು ಇದೆಲ್ಲ?
ಇಲ್ಲ, ಏನೊಂದು ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಮತ್ತು ಕ್ರೀಡಾ ಕ್ಷೇತ್ರ, ಈ ನಾಲ್ಕು ಕ್ಷೇತ್ರದಲ್ಲಿ ಸ ಜನರು ಬೇಕಾದ ಏನೇನು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದು ಮಾಡ್ಕೋತ ಕೆಲಸ ಮಾಡ್ಕೋತ ಬಂದಿದ್ದು.
ಎಸ್ ಎಸ್
ನಾ ಎಮ್ ಎಲ್ ಎ ಆಗಬೇಕು, ರಾಜಕೀಯವಾಗಿ ಬೆಳಿಬೇಕು ಅಂತ ಕನಸಿನಲ್ಲೂ ಇಲ್ಲಾಗಿತ್ತು. ಬಟ್ ಅದೊಂದು ಸ್ ದೇವ್ರು ಕೊಟ್ಟಿದ್ದು ವರ, ಸಮಾಜದಲ್ಲಿ ಇರೋದು, ಸಮಾಜಕ್ಕೆ ಏನೇನು ಬೇಕು ಅದು ಮಾಡ್ಲಿಕ್ಕೆ ಒಂದು ನನಗೆ ಸ್ವಂತಕ್ಕೆ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ಆ ಕ್ಷೇತ್ರ, ಆ ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊತ ನಾ ರಾಜಕೀಯ ಕ್ಷೇತ್ರದಲ್ಲಿ ಬಂದಿದ್ದೇನೆ. ನನಗೆ ಗೊತ್ತಿಲ್ಲಾಗಿತ್ತು ನಾ ರಾಜಕೀಯ ಕ್ಷೇತ್ರದಲ್ಲಿ ಬರ್ತೇನೆ ಅಂತ. ಮತ್ತು ನಂದು ಎಜುಕೇಷ್ನಲ್ ಫೀಲ್ಡ ಮತ್ತು ರಿಲೀಜಿಯಸ್ ಫೀಲ್ಡ್, ನಾ ಯಾವುದು ಹಿಂದುತ್ವ ವಿಚಾರಧಾರೆಗೆ ಹೊಂದ್ಕೊಂಡಿರೋಂಥ ಒಬ್ಬ ವ್ಯಕ್ತಿ. ಇದರ ಅರ್ಥ ಮುಸಲ್ಮಾನ ವಿರೋಧಿ ಅಂತ ಅಲ್ಲ. ನಮ್ಮ ಈ ಭಾರತ ದೇಶ, ಭಾರತ ದೇಶದ ಸಂಸ್ಕೃತಿ, ಪರಂಪರೆ, ಜೀವನ ಪದ್ಧತಿ ಅಂದ್ರೆ ಹಿಂದುತ್ವ ಅಂತ ನಮ್ಮ ಆರ್ ಎಸ್ ಎಸ್ದವರ ನಮಗೆ ಕಲಿಸ್ಕೊಟ್ಟಿದ್ದು ಪಾಠಶಾಲೆ ಪಾಠ.
ಕಲಿಸಿಕೊಟ್ಟಿರ್ತಕ್ಕಂಥ ಮೊದಲನೆಯ ಪಾಠಶಾಲೆಯ ಪಾಠ.
ಆ ಪ್ರಕಾರ ನಮ್ಮ ನಮ್ಮದು ನಡವಳಿಕೆ, ಅದಕ್ಕೆ ಸಂಬಂಧಪಟ್ಟಿನ ಎಲ್ಲ ಧರ್ಮದ ಕೆಲಸದಲ್ಲಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು, ಅವ್ರಿಗೆ ಸಹಾಯ ಮಾಡೋದು, ಶಿಕ್ಷಣ ಕ್ಷೇತ್ರದಲ್ಲಿ ನಾ ಸ್ವಂತ ಸ್ಕೂಲ್ ಕಾಲೇಜ್ ನಡೆಸ್ತೀನಿ, ಅಲ್ಲಿ ಬಡ ಹುಡುಗರಿಗೆ ಎಜುಕೇಷನ್ ಕೊಡೋದ. ಕ್ರೀಡಾ ಕ್ಷೇತ್ರದಲ್ಲಿ ಬೆಳಗಾವಿಯಲ್ಲಿ ಮಹಿಳೆಯರ ಸಲಗ cricket tournament state level, hockey tournament, volleyball tournament ಮಾಡಿ ನಾವು ನಮ್ಮ ಮೊದಲೇ ವ್ಯಕ್ತಿ ಬೆಳಗಾವಿ ಸ್ಟೇಟ್ ಲೆವೆಲ್ ಟೂರ್ನಾಮೆಂಟ್ಸ್ಗಳು. ಈ ನಮ್ಮ ಹಳ್ಳಿಯಾಗಿರೋದಂಥ ಕುಸ್ತಿ ಅಖಾಡಗಳು, ಎತ್ತಿ ಬಂಡಿ ಶರ್ಯತ, ಇವೆಲ್ಲನೂ ಕೂಡ ಪ್ರೋತ್ಸಾಹ ಕೊಟ್ಟ ಪ್ರಾರಂಭ ಮಾಡಿ ನಾವು ಸಂಜಯ್ ಪಾಟೀಲ್ ಅಂತ ನಾ ಹೆಮ್ಮೆ ಇದ್ದೀನಿ.
Yes,
ನನ್ನ ವಯಸ್ಸು ಅಲ್ಲಿ ಬರೀ ಇಪ್ಪತ್ತು ಇಪ್ಪತ್ತೆರಡು ಇತ್ತು. ಆ ಕಾಲದಲ್ಲಿ ಈ ಥರ ಸಂಘಟನೆಗಳ ಇಂಥ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರೆ ನಾ ಇದೇನಪ್ಪ ಹೆದರ್ಬೇಡ್ರಿ, ಮಾಡಿ, ನಿಮ್ಗೆ ಏನು ಬೇಕು, ಧನ ಸಹಾಯ ಬೇಕು, ಮತ್ತೇನು ಬೇಕು, ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತ ಹೇಳಿ Supported.
totally supported.
ನನಗೂ ಆ ಥರದೊಂದು ರುಚಿ. ನಾ ನೈಂಟಿ ಸೆವೆನದಲ್ಲಿ ಅನುರಾಧ ಪೌಡ್ವಾಲ್ ಶೋ, ಸೋನು ನಿಗಮ್ ಶೋ ಈ ಥರ ಮೊದಲೇ ಸಲ ಮಾಡಿ ನಾವು. ಆಮೇಲೆ ಈಗ ಭಾಳ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು ಬಂದು ಹೋದ್ರು ಬೆಳಗಾವಿಯಲ್ಲಿ. ಬಟ್ ಪ್ರಾರಂಭ ಮಾಡಿ ನಾವು ನಾ ಮತ್ತು ಯಂಗ್ ಏಜ್ನಲ್ಲಿ.
Yes
ಸೊ ಜನರ ಮಧ್ಯೆ ಅದು ಭಾಳ ಬೇಗ ಇದಾಯ್ತು. ಮತ್ತು ದೇವ್ರು ಕೊಟ್ಟಿನ ಮತ್ತೊಂದು ವರ ಮಾತಾಡೋ ಶೈಲಿ, ಅದು ಜನರ ಮನಸ್ಸು ಮಟ್ಟ ತಲುಪ. ಆದ್ರೆ ಮಾತಾಡೋ ಶೈಲಿಗಿಂತ ನಾ ಏನು ಐತೆ ಅದು ಹೇಳ್ಬಿಡ್ತೇನೆ ಪ್ರಾಕ್ಟಿಕಲ್. ಕೆಲವೊಂದು ಸಲ ನನಗೆ ಆ ಥರದ್ದು ರಿವರ್ಸು ಬರ್ತೈತೆ, ನಾ ನಿಜ ಮಾತಾಡ್ಲಿಕ್ಕೆ ಹೋಗ್ತೇನೆ. ನೀವು ಏನಿದ್ದೀರಿ ಕುನ್ನೂರವ್ರು ಏನಿದಾರ ಅದು ಹೇಳ್ತೇನೆ, ಅದು ಆ ಥರದ್ದು ಬೇರೆದವ್ರು ಬೇರೆ ಅರ್ಥ ತಗೋತಾರೆ.
yes
ಈ ಥರ ಕೆಲವೊಂದು ಸಲ
ಅವರವರ ತಿಳುವಳಿಕೆ ಮಟ್ಟಿಗೆ ಅವರವರಿಗೆ ಅರ್ಥ ಆಗುತ್ತೆ.
ಅಷ್ಟೇ.
ಸರಿ, ಛತ್ರಪತಿ ಶಿವಾಜಿ, ಬಸವಣ್ಣವರ ತತ್ವ, ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಹಿಂದುತ್ವ ವಿಷಯಗಳ ಬಗ್ಗೆ ನಿಷ್ಠೆಯಿಂದ ಇದ್ದಿರ್ತಕ್ಕಂಥ ಸಂಜಯ್ ಪಾಟೀಲ್ ಅವರು ಬೆಳಗಾವಿ ನಗರದಲ್ಲಿ, ಬೆಳಗಾವಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ, ಲೋಕಸಭೆ ಕ್ಷೇತ್ರದಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭೆ ಚುನಾವಣೆಯಾಗಿರಲಿ, ಹಿಂದ್ಗಡೆ ನಡೆದಿರ್ತಕ್ಕಂಥ ಉಪಚುನಾವಣೆಯಲ್ಲಾಗಿರಲಿ, ಯಾವ ರೀತಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟ್ಯಾಚರಿ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಬಲ, ರಾಮನ ಬಲ, ಛತ್ರಪತಿ ಶಿವಾಜಿಯವರ ಆಶೀರ್ವಾದ, ಬಸವಣ್ಣವರವರ ತತ್ವ, ಅಂಬೇಡ್ಕರ್ ಅವರ ಸಂವಿಧಾನದ ಫಾಲೋ ಯಾವ ರೀತಿ ಮಾಡ್ತೀರಿ ಸರ್?
ಇದು ಏನಿದೆ ಇದು ದೇ ನಮ್ಗೆ ಏನಂತಾರೆ, ಕೆಲವೊಂದು ಸಲ ನಿಮಗೆ ಹುಟ್ಟಾಗ ಅದೇ ಗಾಡ್ ಗಿಫ್ಟ್ ಅಂತಾರಲ್ಲ, ಅದು ಸಿಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂದ್ರೆ ಈ ಭಾರತ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಗ ಅದು ನಮ್ಮದು ಯಾತ್ರ ಮಹಾಭಾರತ, ರಾಮಾಯಣ ಗ್ರಂಥಗಳಿದಾವು, ಬೈಬಲ್ ಇದೆ ಮ- ಕ್ರಿಶ್ಚಿಯನ್ ಬಾಂಧವರಿಗೆ ಅವ್ರ ಕುರಾನ್ ಇದೆ.
Yes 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 yes
ಹಾಗೆ ಭ ಪ್ರತಿಯೊಬ್ಬ ಭಾರತೀಯಗ ಸಂವಿಧಾನ ಇದು ಒಂದು ನಮ್ಮ ಅದ ಗ್ರಂಥ, ದೇವ್ರದ್ದು ಪಾಠ ಇದ್ದಂಗೆ. ಆತಗೆ ಮೋಸ ಮಾಡೋದು ಯಾರಿಗೂ ಸಾಧ್ಯ ಇಲ್ಲ, ಮಾಡೋದೂ ಇಲ್ಲ. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿಟ್ಟಿದ್ದ ಸಂವಿಧಾನ, ಆ ಸಂವಿಧಾನಕ್ಕೆ ಬೆಲೆ ಕೊಟ್ಟ ಛತ್ರಪತಿ ಶಿವಾಜಿ ಮಹಾರಾಜರ ಹಿಂದುತ್ವ ವಿಚಾರಧಾರೆ ಇರ್ಬೋದು, ಬಸವಣ್ಣ ಅವ್ರದ್ದು ಮಾನವತೆ ವಿಚಾರಧಾರೆ ಇರ್ಬೋದು, ಅದೇ ನಮಗೆ ಸಂಸ್ಕೃತಿ ಉಳಿಸ್ಲಿಕ್ಕೆ ಮತ್ತು ಸಂಸ್ಕೃತಿ ಬಗ್ಗೆ ಗೌರವ ಇಡ್ಲಿಕ್ಕೆ ಒಂದು ಪ್ರೇರಣೆ. ಅವ್ರ ವಿಚಾರಧಾರೆ ತಗೊಂಡ ಕೆಲಸ ಮಾಡುವಳಿಕ ರಾಜಕಾರಣದ ಆಮೇಲೆ ಬಂತು. ಆದರೆ ಆ ವಿಚಾರಧಾರೆಯಲ್ಲಿ ಮತ್ತು ವಿಶೇಷವಾಗಿ ಆರ್ ಎಸ್ ಎಸ್ದಲ್ಲಿ ಕೆಲಸ ಮಾಡುವಳಿಕ ಈ ಎರಡು ವಿಚಾರಧಾರೆಗೆ ಬಹಳ ದೊಡ್ಡ ಮಹತ್ವ ಕೊಡುವಂಥ ಒಂದು ಸಂಘಟನೆ.
ಆ ಸಂಘಟನೆಯಲ್ಲಿ ಕೆಲಸ ಮಾಡೋಲಿಕ ಇದು ಆಟೋಮೆಟಿಕ್ ಮತ್ತೆ ಬೆಳೀತು. ಶಿವಾಜಿ ಮಹಾರಾಜರ ಹಿಂದುತ್ವ ಬಗ್ಗೆ ಅವರದ್ದು ಕೊಡುಗೆ ಅದಕ್ಕೆ ಬೆಲೆನೇ ಇಲ್ಲ, ಮತ್ತು ಅದನ್ನು ಋಣ ತೀರ್ಸೋಕ್ಕೂ ಆಗೋದಿಲ್ಲ. ಮತ್ತು ಅವರಷ್ಟು ನಮ್ಮ ಅಲ್ಲಿವರೆಗೆ ತಲುಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ನಮ್ಮ ದೇಶದಲ್ಲಿ ಹುಟ್ಟಿನಂತ ಎಷ್ಟೋ ಬಂದ ಮೂರ್ನಾಲ್ಕು ನಾವು ಹೆಸರು ತಗೋತಾ ಇದ್ದೀವಿ, ಬಟ್ ಎಷ್ಟೋ ಜನ ಇದ್ದಾರೆ ಈ ನಾಡಿಗೆ ಈ ದೇಶಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ನಾವೇನು ತ್ಯಾಗ ಮಾಡಿದ್ದಾರೆ, ನಾವೇನು ಮಾಡಿಲ್ಲ.
ತ್ಯಾಗ ಮಾಡಿ ತ್ಯಾಗ ಮಾಡಿರ್ತಕ್ಕಂಥ. ಸರಿ, ಸಂಜಯ್ ಪಾಟೀಲ್ ಅವರು ಪ್ರಥಮ ಬಾರಿಗೆ ರಾಜಕೀಯ ಎಂಟ್ರಿ ಕೊಡಬೇಕಾದ್ರೆ ನಿಮಗೆ ಅಂತೇಳಿ ಒಬ್ರು ಯಾರಾದ್ರೂ ಗುರುಗಳು ಇರ್ತಾರೆ, ಸುಮಾರು ಜನ ಇರ್ತಾರೆ, ಅದರಲ್ಲಿ ತುಂಬಾ ಹತ್ತಿರದವರಾಗಿ. ಈಗ ಸಂಜಯ್ ಪಾಟೀಲ್ ಅವರಿಗೆ ಸಂದರ್ಶನಕ್ಕೆ ಕಾದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇರ್ತಾರೆ, ಅದು ಡಿ ಜೆ ಕುನ್ನೂರ್ ಅಂತ ಹೇಳಿ. ಬರ್ತೀನಿ, ಬರೋದಿಲ್ಲ, ಬಂದಾಗ ಇರೋದಿಲ್ಲ, ಸಿಗೋದಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಒಂದು. ಇದೇ ರೀತಿ ನಿಮ್ಗೆ ಯಾರಾದ್ರೂ ಒಬ್ರು ಗುರುಗಳು ಅಂತೇಳಿ ಇರ್ತಾರೆ, ಪ್ರೇರಣೆ ಅಂತೇಳಿ ಇರ್ತಾರೆ. ಆ ಗುರುಗಳವರು ಪ್ರಥಮ ಬಾರಿಗೆ ನೀವು ರಾಜಕೀಯ ಎಂಟ್ರಿ ಕೊಡ್ಬೇಕಾದ್ರೆ ಆ ಮೊದಲನೇ ಪಾಠಶಾಲೆ ಯಾವ ರೀತಿ ಇತ್ತು ರಾಜಕಾರಣದಲ್ಲಿ?
ಇಲ್ಲ, ನಾನು ಪಾಠಶಾಲೆನೋಗಿದ್ದ ನಾನು ಆರ್ ಎಸ್ ಎಸ್ಗೆ ಯಾಕೆ ಇದು ಮಾಡ್ತೇನೆ ಅಂದ್ರೆ, ಆರ್ ಎಸ್ ಎಸ್ ಸಂಘಟನೆಯ ಜೊತೆ ನನ್ನ ಕೆಲಸ ಪ್ರಾರಂಭ ಮಾಡಿದಾಗ ಅಲ್ಲಿ ಸೇವೆ ಮಾಡುವ ಲೆಕ್ಕ ಹಿಂದುತ್ವ ವಿಚಾರಧಾರೆ ಮೊದಲಿಂದ ಇತ್ತು ನನಗೆ. ನಾ ಹುಟ್ಟಿ ಬೆಳೆದಿದ್ದು ಮಹಾರಾಷ್ಟ್ರದಲ್ಲಿ, ನಂದು ಎಜುಕೇಷನ್ ಸ್ಕೂಲ್ ಪ್ರೈಮರಿ.
ಹ್ಮ್ ಹ್ಮ್
ಅಲ್ಲಿನ ಹಿಂದುತ್ವ ವಿಚಾರಧಾರೆ ಒಂದು ನಮ್ಮ ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ಇಲ್ಲಿನೂ ನಾ ಅಚಾನಕವಾಗಿ ರಾಜಕೀಯವಾಗಿ ಬಂದೇನೆ. ಯಾರು ಟು ಬಿ ಫ್ರ್ಯಾಂಕ್, ಯಾ ನಾ ಟೂ ತೌಸಂಡ್ ಫೋರ್ಗೆ ಮೊದಲೇ ಎಲೆಕ್ಷನ್ ಮಾಡಿದ್ದೇನೆ ನಾ ಇಲ್ಲಿ.
ಈ ಕ್ಷೇತ್ರ
ಏನು ಯಾರು ಪ ಇಂಡಿಪೆಂಡೆಂಟ್ ಥರನೇ ಇತ್ತು ಅದು. ಒಬ್ಬರು ನನ್ನ ಜೊತೆಗಿಲ್ಲ, ಒನ್ ಮ್ಯಾನ್ ಶೋ. ಆ ಮತ್ತು ನಾ ನನಗನ್ಸ್ತೈತಿ that twenty seven age ಇತ್ತು, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್. ಯಾವ ಪಕ್ಷ ಇಲ್ಲ, ಯಾರು ಲೀಡರ್ ಇಲ್ಲ, ಯಾರೂ ಇಲ್ಲ ಜೊತೆಗೆ, ನಾ ಒನ್ ಮ್ಯಾನ್ ಶೋ. ಆದ್ರೆ ನಾ ಎಲ್ಲಿ ಹೋಗ್ತಿದ್ನಿ ಅಲ್ಲಿ ಇಪ್ಪತ್ತು ದಿವ್ಸ ಇದ್ದಾಗ ನಾ ಫಾರ್ಮ್ ತುಂಬಿದ್ನಿ ಮತ್ತು ಇಲೆಕ್ಷನ್ಗೆ ನಿಂತಿದ್ನಿ.
ಕಂಟೆಸ್ಟ್ ಮಾಡಿದರೆ
ಆ ಪ್ರತಿಯೊಂದು ಊರಾಗ ನನ್ನ ಸ್ಪೀಚ್ ಕೇಳಲಿಕ್ಕೆ ಜನ ಹಿಂಗೆ ತುಂಬಿ ಗಾಡಿಗಳು ತುಂಬಿ ಬರ್ತಿದ್ರು. ನಾವು ಸಂಭಾಜಿ ಪಾಟೀಲ್ ಅವ್ರು ತೀರ್ಕೊಂಡ್ರು, ಇಲ್ಲಿ ಒಬ್ಬರು ಮೇಯರ್ ಇದ್ದರು ಮಹಾರಾಷ್ಟ್ರ ಜನಸಂಘದ.
ಎಸ್ ಕೇಳಿದೆ ನಾನು ಇವ್ರ ಹೆಸರು.
ಅವ್ರೊಂದು ಮಾತು ಹೇಳಿದ್ರು ಇಲೆಕ್ಷನ್ ಮುಗಿದ್ಮೇಲೆ, ನಿನಗೆ ನಾನು ಮೆಚ್ತೇನೆ, ಯಾಕಂದ್ರೆ ನೀ ರಾಜಕೀಯವಾಗಿ ಅಚಾನಕ್ ಬಂದು, ನಿಂಗೆ ಯಾವ ಕ್ಷೇತ್ರ ಯಾವ ಊರುಗಳು ಎಲ್ಲಿದ್ದಾವ ಅಂತ ಗೊತ್ತಿಲ್ಲಾಗಿತ್ತು, ನೀ ಫಾರ್ಮ್ ತುಂಬಿ ಇಪ್ಪತ್ತು ದಿವ್ಸದಲ್ಲಿ ಪ್ರತಿಯೊಂದು ಊರಾಗ ಮುಟ್ಟಿ ಒಂದು ಬೂತ್ದಲ್ಲಿನೂ ಟೇಬಲ್ ಇಲ್ಲ ಮತ್ತು ಪೋಲಿಂಗ್ ಏಜೆಂಟ್ ಇಲ್ಲ ಅಂತ ಹಿಂಗೆ ಇಲ್ಲಾಗಿತ್ತು. ಆ ಥರ ಕಾರ್ಯಕರ್ತರು ನೀ ಜೋಡಿಸ್ದಿ, ನಿಂಗೆ ಯಾವ ಲೀಡರ್ದ ಸಪೋರ್ಟ್ ಇಲ್ಲ, ಹಣದ ಸಪೋರ್ಟ್ ಇಲ್ಲ, ನೀನು ವೈಯಕ್ತಿಕ ಮಾಡ್ದು, ನಾನು ನಿನಗೆ ಮೆಚ್ತೇನೆ ಅಂತ ಹೇಳಿಂದ ಅವ್ರದ್ದು ಮಾತು. ಆಮೇಲೆ ಅಲ್ಲಿ ಸೋಲು ಅನುಭವಿಸಿದ್ ನಾ two thousand four. Two thousand ಏಯ್ಟ್ಗೆ ಪ್ರಥಮ ಸೋಲು.
ಪ್ರ ಪ್ರಥಮ ಪ್ರಥಮ ಹೆಜ್ಜೆ, ಪ್ರಥಮ ಸೋಲು.
ಆಮೇಲೆ ಟೂ ತೌಸಂಡ್ ಏಯ್ಟ್ಗಿಂತ ಮುಂಚೆ ನಾ ಟೂ ತೌಸಂಡ್ ಫೈವ್ಗೆ ಇದು ಇಲೆಕ್ಷನ್ ಮುಗಿದ್ಮೇಲೆ ಆಫ್ಟರ್ ಒನ್ ಇಯರ್ ನಾ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವ ವಿಚಾರಧಾರೆ ಅಂದಮೇಲೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಜಾಯಿನ್ ಆದಮೇಲೆ ಉಪಾಧ್ಯಕ್ಷ ಅಂತ ನಂಗೆ ಮಹಾನಗರದ ಜವಾಬ್ದಾರಿ ಕೊಟ್ಟರು. ಸುರೇಶ್ ಅಂಗಡಿ ಅವರು ನಮ್ಮ ಸಂಸದರಿದ್ದರು. ಅವರ ಒಂದು ನೀ ಎಮ್ ಎಲ್ ಎ ಆಗ್ಬೋದು ಮಾಡು ಅಂತ ಒಂದು ನನಗೆ ಹಾಂ
ಕಿಚ್ಚು, ಒಂದು ಕಿಚ್ಚನ್ನು ಮೂಡಿಸಿದ್ರು.
ಸೊ ಅವ್ರ ಸಪೋರ್ಟ್ಲೆ ಅವ್ರಿಗೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ಪ್ರಯತ್ನದಿಂದನೇ ನನಗೆ ಎರಡು ಸಾವಿರ ಎಂಟಿಗೆ ಮೊದಲೇ ಸಲ ಟಿಕೆಟ್, ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಸಿಕ್ತು.
ಸಿಕ್ತು, ಪ್ರಥಮ ಬಾರಿ ಟಿಕೆಟ್ ಸಿಕ್ತು, ಅದರಲ್ಲಿ ತಾವು ಆಯ್ಕೆಯಾದರು. ಎಸ್, ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಸ್ಪರ್ಧೆ ಮಾಡಿದ್ರಿ. ಆವಾಗೂ ಕೂಡ K J P B J P ಇದ್ದರೂ ಕೂಡ ನಿಮಗೆ ಅವಕಾಶ ಸಿಕ್ತು.
ಎರಡು ಸಾವಿರ ಎಂಟದು ಗೆಲುವು
ಒಂದು ನಿಮಿಷ, ನಾನು ಹದಿನೆಂಟಕ್ಕೆ ಬಂದು ಮುಗಿಸು, ನನ್ನ ಹತ್ರ ಹಿಂದೆ ಬಂದ್ಬಿಡ್ತೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪೋಸಿಟ್ನಿಂದ ಐವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಮತ್ತು ಅಂತರದಿಂದ ಪರಾಜಿತ ಆದ್ರಿ. ಯಾಕೆ ಸರ್ ಎರಡು ಟರ್ಮ್ ಅಂದರೆ ಹತ್ತು ವರ್ಷ ಸತತವಾಗಿ ಸಕ್ರಿಯವಾಗಿ ರಾಜಕಾರಣದಿಂದ ರಾಜಕಾರಣದಿಂದ ಅನ್ನೋದಕ್ಕಿಂತ ಒಂದು ಅಧಿಕಾರದಲ್ಲಿ ಇದ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದವರಿಗೆ ಹದಿನೆಂಟರಲ್ಲಿ ಯಾಕೆ ಮೈನಸ್ ಆಗಿಬಿಡ್ತು?
ಮೈನಸ್ ಆಗಿಲ್ಲ, ನೀವು ಸ್ಟಡಿ ಮಾಡ್ತಾ ಇಲ್ಲ. ಯಾಕೆ ಹೇಳ್ತೇನೆ ನೀವು? ಟೂ ಥೌಸಂಡ್ ಏಯ್ಟ್ ನಲ್ವತ್ತೆರಡು ಸಾವಿರ, right?
S S
Two thousand thirteen thirty eight thousand, ಐದು ಸಾವಿರ ಮೈನಸ್.
thirty
ಬಟ್ ಅಲೇಕ ಕೆ ಜೆ ಪಿ ಆಗಿತ್ತು.
ಆದರೂ ಕೂಡ ನೀವು ವಿನ್ನಿಂಗ್ ಆದ್ರಿ.
ಹಾಂ, ಅಂದ್ರೆ ವಿನಿಂಗ್ ಹೆಂಗದಂದ್ರೆ ಕೆ ಜೆ ಪಿ ಆಗಿ K J P candidate vote ತೊಗೊಂಡ್ರು. ಆಮೇಲೆ ಗಡ್ದೇವ್ರ ಮಠ ಅಂತ ಒಬ್ರು ಕಾಂಗ್ರೆಸ್ದಾಗೂ ಬಂಡಾಯ ಆಗಿದ್ರು ಅವರು ಬಿ ಗಡ್ದೇವ್ರ ಮಠ.
ಹೌದು ಹೌದು, ಆನಂದ ಸ್ವಾಮಿ ಆನಂದ ಸ್ವಾಮಿ ಗಡ್ಡದೇವರ ಮಠದ ಹದಿನೇಳು ಸಾವಿರದ ಆರುನೂರ ಎಪ್ಪತ್ತು ಮತವನ್ನು ತಗೊಂಡ್ರು
ಹಾಂ, ಅದ್ರಾಗ ಹದಿಮೂರು ಸಾವಿರ ಬಿ ಜೆ ಪಿ ಓಟ. ಸ್ವಾಮಿಗಳೆಲ್ಲ ಅವ್ರ ಕಾಸ್ಟ್ ಜನ ಲಿಂಗಾಯತರ ಸ್ವಾಮಿಗಳು ಅಂತ ಅವ್ರದ್ದು ಅದೊಂದು ಕಾರ್ಡ್ ಪ್ಲೇ ಮಾಡ್ರ ಅವ್ರು.
ಲಿಂಗಾಯತರು.
ಮತ್ತು ಮೇನ್ ಅಂದ್ರೆ ಯಡಿಯೂರಪ್ಪಾಜಿ ಅವ್ರು ಕೆ ಜೆ ಪಿ ಮಾಡಿದ್ರಂತ ಇಡೀ ಕರ್ನಾಟಕದಲ್ಲಿ ಹದಿನೇಳು ಮಿನಿಸ್ಟರ್ ಸೋತಿದ್ರು ಬಿ ಜೆ ಪಿ ಅವರು, ಮಿನಿಸ್ಟರ್ ಇದ್ದಿನವ್ರ.
ಹ್ಮ್ ಹ್ಮ್
ಇಲ್ಲಿಯೂ ಕರ್ನಾ ಬೆಳಗಾವಿಯಲ್ಲಿಯೂ ನಾ ಒಬ್ಬ ಎಮ್ ಎಲ್ ಎ ಆಗಿದ್ನಿ ಬಿ ಜೆ ಪಿ ಅವ. ಯಡಿಯೂರಪ್ಪ ಪಾರ್ಟಿ ಬಿಟ್ಟು ಹೋದಾಗ ಎಲ್ಲರೂ ಎಷ್ಟೋ ಮಂದಿ
ಸುಧಾನಂದ ಎಲ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದ್ರು, ಎರಡ್ ಸಾವಿರದ ಎರಡ್ನೂರ ತೊಂಬತ್ತು ತಗೊಂಡಿದ್ರು ಕೆಜೆಪಿಯಿಂದ.
ಹಾಂ ಕೆ ಜೆ ಪಿಗಿಂತ ಗಡ್ದೇವ್ರ ಮಠ ಅವ್ರದ್ದು ಇಂಪ್ಯಾಕ್ಟ.
ಎಸ್ ಹ್ಮ್
ಆಮೇಲೆ ವಾತಾವರಣ ಬಿ ಜೆ ಪಿ ವಿರೋಧ ಇತ್ತು ಯಡಿಯೂರಪ್ಪಾಜಿ ಅವರು ಇದರಲ್ಲಿ.
ಹ್ಮ್ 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 ಹೌದು ಹೌದು
ಅಂಥ ಸಂದರ್ಭದಲ್ಲಿ ನಾ ಅದೇ ಹೇಳಿ ಪ್ರಾರಂಭ ಮಾಡಿದ್ನಿ. ಎರಡು ಸಾವಿರ ಎಂಟಿಗೆ ಸುರೇಶ್ ಅಂಗಡಿಯವರ B J P party ticket ಕೊಟ್ಟರು, ವಿಶ್ವಾಸ ಇಟ್ಟ ನನಗೆ ಟಿಕೆಟ್ ಕೊಟ್ಟರು. ನನಗೆ ಗುರುತಿಲ್ಲದ್ರೂ ಜನ ವಿಶ್ವಾಸ ಇಟ್ಟ ಗೆಲ್ಸಿದ್ರು. ಆದರೆ ಎರಡು ಸಾವಿರ ಹದಿಮೂರಕ್ಕೆ ಪೂರ್ತಿ ನೆಗೆಟಿವ್ ಇತ್ತು ಬಿ ಜೆ ಪಿ. ಆದರೂ ನಾನು ಐದು ವರ್ಷ ಮಾಡಿನಂಥ ಕೆಲಸ ನನಗೆ ಗೆಲುವಿಗೆ ಕಾರಣ ಆಯ್ತು.
ಎಸ್
ನಮ್ಮ ಜನ ನಾ ಈಗ ಹೆಸರು ತಗೊಳ್ಳಿಲ್ಲ ಯಾರ್ದು, ನಮ್ಮ ಪಾರ್ಟಿ ಎಲ್ಲರೂ ಜನ ಈ ಲೀಡರ್ಸ್ ಎಲ್ಲ ನನಗೆ ಅಪೋಸ್ ಇದ್ರು, ನಾ ಸೋಲ್ಬೇಕಂತ. ಕೆಲವೊಂದು ಸಲ ನಿಮ್ದು ಒಳ್ಳೆ ಗುಣ ಒಳ್ಳೆ ಇದನ್ನು ನಿಮ್ಗೆ ಎನಿಮಿ ಆಗ್ತದೆ.
ಹೌದು ಹೌದು
ನಂದು ಪಬ್ಲಿಸಿಟಿ, ನನ್ನ ಯುವಕರು ಆಗಿರುವಂಥ ನಂದು ಪಡೆ ಅದು ಇವು ಭಾಳ ಬೆಳೀತಾನಂತ ತಿಳ್ಕೊಂಡು ನಮ್ಮವರು ಕೂಡ ಹತ್ತಿದ್ರು.
ಪಡೆ ಹತ್ಕಿದ್ರು.
ಆದ್ರೂ ನಾ ಓಪನ್ ವಿರೋಧ ಮಾಡಿದರು. ಪ್ರೆಸ್ ಕಾನ್ಫರೆನ್ಸ್ ತೊಗೊಂಡು ಬಿ ಜೆ ಪಿ ಕಾರ್ಯಕರ್ತರ, ಬಿ ಜೆ ಪಿ ನಾಯಕರ ಯಾರು ನನಗೆ ಟಿಕೆಟ್ ಕೊಟ್ಟಿದ್ರು ಅವರು ವಿರೋಧಿದ್ರು.
ಹ್ಮ್ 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 ಹ್ಮ್
ಎರಡು ಸಾವಿರ ಎಂಟಿಗೆ ಏನು ಟಿಕೆಟ್ ಕೊಟ್ಟಿದ್ರು ಅವರ ಓಪನ್ ವಿರೋಧ. ಅಂತ ಸ ಬೆಳಗಾವಿ ಜಿಲ್ಲೆ ಒಬ್ಬರು ಲೀಡರ್ ನನ್ನ ಜೊತೆ ಇಲ್ಲ ಇವರು ಬಿ ಜೆ ಪಿ ಅವರು. ಅಂದ್ರೆ ಸೋಲ್ಬೇಕಿವ. ಮತ್ತು ಆಯ್ತು, ಪ್ರತಿ ಸಲ ಒಂದೊಂದು ಏನಾರಿಗೆ ಕಾರ್ಡ ಆಡ್ತಾರೆ, ಇವು ಮಹಾರಾಷ್ಟ್ರದಿಂದ ಬಂದಾನು ಇದು ಮಾಡ್ಯಾನ ಅಂತ ಸುಳ್ಳ.
ಹೊರಗೆ ನಾನು ಒಳಗೆ ನಾನು ಅದು ಇದು.
ಹಾಂ ಹಾಂ ಆ ಥರ ಮಾಡಿ ವಿರೋಧ ಮಾಡಿದರು. ಕರ್ನಾಟಕದಲ್ಲಿ ವಾತಾವರಣ ಕಾಂಗ್ರೆಸ್ ಪರವಾಗಿತ್ತು ಎರಡು ಸಾವಿರ ಹದಿಮೂರಕ್ಕೆ.
ಹದಿಮೂರಲ್ಲಿ.
ಈ ಬಿ ಜೆ ಪಿ ಬಿಟ್ಟು ಹೋಗಿದ್ರು ಯಡಿಯೂರಪ್ಪ. ಅಂಥ ಸಂದರ್ಭದಲ್ಲೂ ನಾ ಗೆದ್ನಿ, ಐದು ಸಾವಿರ ಕಡಿಮೆ ಆಗಿದ್ದು ಎಂಟಕ್ಕಿಂತ. ಆದರೆ ಎರಡು ಸಾವಿರ ಹದಿಮೂ ಹದಿನೆಂಟು ನಾ ಸೋತ್ನ ಅಂತ ಹೇಳಕತ್ತಿರಲ್ಲ, ನಾ ಐವತ್ತು ಸಾವಿರ ಓಟ್ ತೊಗೊಂಡಿದ್ದೇನೆ. ಅಂದ್ರೆ ನಂದು ಓಟ four forty two thousand first time ತೊಗೊಂಡಿನೋ, ಅದಕ್ಕಿಂತ ಎಂಟು ಸಾವಿರ ಎಕ್ಸ್ಟ್ರಾ ಅದು.
ಹ್ಮ್ ಹೌದು,
ಅಂದ್ರೆ ನಾನು ಓಟ್ ಕಡಿಮೆ ಆಗಿಲ್ಲ. ಆದರೆ ಏನಾಗಿತ್ತು, ಎಮ್ ಇ ಎಸ್ ಅಂತ ಒಂದು ಏನು ಎಪ್ಪತ್ತು ವರ್ಷದಿಂದ ಇಲ್ಲಿ ಹೋರಾಟ ನಡ್ತಾ ಇದೆ, ಅವ್ರದ್ದು ಒಂದು ಅರವತ್ತು ಸಾವಿರ ಓಟದ ಇದಿದೆ. ಅಯ್ಯೋ ಅರವತ್ತು ಸಾವಿರ ಓಟ್ ಅವರು ಫಿಕ್ಸ್ ಅವು, Vote bank ಇದೆ.
vote bank.
ಅವರೆಲ್ಲರೂ ಇವ್ರಿಗೆ ಮೂರನೇ ಸಲ ಗೆದ್ರು ಸಂಜಯ್ ಪಾಟೀಲ, ಇವ್ ಪರ್ಮನೆಂಟ್ ಆಗಿಬಿಡ್ತಾನೆ ಇಲ್ಲೇ, ನಾವು ಕಳ್ಕೊತೀವಿ ಇದು ಜಾಗ.
Yes yes yes
ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದ ಒಳ್ಳೆ ಕಾರ್ಡ್ ಆಡ್ರು ಎಮ್ ಇ ಎಸ್ ಜನರ ಜೊತೆ. ನಾ ಎಂ ಪಿ ಇಲೆಕ್ಷನ್ ಅವ್ರು ನಿಂತಿದ್ರು ಎರಡು ಸಾವಿರ ಹದಿನಾಲ್ಕಿಗೆ, ನಾ ಎಂ ಪಿ ಆಗಕ್ಕಿದ್ದೇನೆ, ನನಗೆ ಬರೀ ಇವ್ನಿಗೊಬ್ಬ ಸೋಲಿಸ್ತೇನೆ, ನೀವು ನನಗೆ ಈ ಸಲ ಇದು ಮಾಡ್ರಿ, ನಾ ಎಂ ಪಿ ಆಗ್ತೇನೆ, ನಿಮ್ಗೆ ಇದು ಕ್ಷೇತ್ರ ಬಿಟ್ಟು ಕೊಡ್ತೇನೆ ಅಂತ ಎಮ್ ಇ ಎಸ್ ಜನರಿಗೆ ಸುಳ್ಳು ಹೇಳಿ advance M E S complete shift ಆಯ್ತು.
yes yes advance booking. Yes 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 ಹ್ಮ್ ಹ್ಮ್ ಹ್ಮ್
ಅಂದರೆ ಎಮ್ ಇ ಎಸ್ಗೆ ಓಟ್ ಅರವತ್ತು ಸಾವಿರ ಬೀಳ್ತಿದ್ದು, ಅವ್ರು ಇಪ್ಪತ್ತು ಸಾವಿರ ತೊಗೊಂಡ್ರು ಬರೀ. ಅವು ನಲ್ವತ್ತು ಸಾವಿರ ಶಿಫ್ಟ್ ಅದು.
ಆ ಓಟಿನ ಡೈವರ್ಟ್ ಆಗಿಬಿಟ್ರು. ಎಸ್ ಎಸ್ ಹಾಂ ಹಾಂ
ನನ್ನ ಓಟ್ ಕಡಿಮೆ ಆಗಿಲ್ಲ ಅಂತ ಹತ್ರ ಉದಾಹರಣೆ ಹೇಳ್ತೇನೆ. ಎರಡು ಸಾವಿರ ಈಗ ಇಪ್ಪತ್ತ್ಮೂರಿಗೆ ಇಪ್ಪತ್ನಾಲ್ಕಿಗೆ ಎಂ ಪಿ ಇಲೆಕ್ಷನ್ ಆಯ್ತು, ಐವತ್ತು ಇಪ್ಪತ್ತ್ಮೂರಕ್ಕೆ ಎಮ್ ಎಲ್ ಎ ಇಲೆಕ್ಷನ್ ಆಯ್ತು, ಐವತ್ತು ಸಾವಿರ ಬಿದ್ದಾವ ಬಿ ಜೆ ಪಿಗೆ, ಐವತ್ತೆರಡು ಸಾವಿರ.
ಹೌದು ಹೌದು ಹೌದು.
ಅಂದ್ರೆ B J P vote bank ಏನು ನಾ ಸಂಘಟನೆ, ಯಾಕಂದ್ರೆ ನಾ ಟೂ ತೌಸಂಡ್ ಏಟ್ಗೆ ಎಮ್ ಎಲ್ ಎ ಆದ್ಮೇಲೆ
ಐವತ್ತೊಂದು ಸಾವಿರದ ಆರುನೂರ ಮೂರು ಮತಗಳನ್ನು ಅಂದ್ರೆ ನಾಗೇಶ್ ಅವರು ತಗೊಂಡಿದ್ರು
ಹಾಂ delimitation B J P delimitation ಆದಮೇಲೆ first time B J P ಗೆದ್ದಿದ್ದ ಕ್ಷೇತ್ರ ನಾಸ್ ಅಲ್ಲಿ ಗ್ರಾಮ ಕ್ರೆಡಿಟ್ ಸಂಘಟನೆ ಮಾಡಿ ನಾವು ನಾ ಹೆಮ್ಮೆದಿಂದ ಹೇಳ್ತೀನಿ, ಪಾರ್ಟಿ ಕಾರ್ಯಕರ್ತರ ಅದಾರ, ನಾ ಮಾಡೇನಂದ್ರೆ ನನಗೆ ಹೆಮ್ಮೆ, ನಾ ಬಿ ಜೆ ಪಿದ ಕೆಲಸ ಇವತ್ತು ನಾ ಬಿ ಜೆ ಪಿ ಕೆಲಸ ಮಾಡ್ತೇನೆ.
ಗ್ರಾಮಾಂತರ. ಅದು ಸಂಜಯ್ ಪಾಟೀಲ್ ಕ್ರೆಡಿಟ್. ಎಸ್
ನನಗೆ ಎರಡು ಸಲ ಅಲ್ಲ ಮೂರು ಸಲ ಟಿಕೆಟ್ ಇಲ್ಲ ಅಂತ ಹೇಳ್ರು ವಿದಿನ್ ಹಾಫ್ ಆನ್ ಅವರ್ ನಾ ಡಿಕ್ಲೇರ್ ಮಾಡ್ತಾ ಇರ್ತೇನೆ. ನಂದು ಅದು ಸ್ವಭಾವನೂ ಕೂಡ, ನಾ ಪಕ್ಷ ವಿರೋಧ ಕೆಲಸ ಮಾಡೋದಿಲ್ಲ, ನಾ ಬಿ ಜೆ ಪಿನೂ ಮಾಡವ, ಯಾರೂ ಕೂಡ ಬಿ ಜೆ ಪಿ ವಿರೋಧ ಕೆಲಸ ಮಾಡಂಗಿಲ್ಲ ಅಂತ ಸಂದೇಶ ಕೊಡುವಂಥ ಕೆಲಸ ಫಸ್ಟ್ ನಂದು ಸ್ಟೇಟ್ಮೆಂಟ್ ಮೀಡಿಯಾಗ. ಎಲ್ಲರೂ ನಾಲ್ಕು ದಿವ್ಸ ಮನ್ಯಾಗ ಕೊಡ್ರೋದ ಮತ್ತೇನು ಮಾಡೋದ ವಿದಿನ್ ಹಾಫ್ ಆನ್ ಅವರ್.
ಅದ್ರ ಬಗ್ಗೆ ಹಗ್ಗಾಟ ಜಗ್ಗಾಟ ತಿಕ್ಕುವುದು.
ಇಲ್ಲ ಇಲ್ಲ, ನಾ ಇಮಿಡಿಯೇಟ್ ನನ್ನ ನಸೀಬ್ದಲ್ಲಿ ಇಲ್ಲ, ಹಿರಿಯರು ಏನೋ ತೀರ್ಮಾನ ಮಾಡಿದರು ನಾ ಬಿ ಜೆ ಪಿ ಮಾಡೋದು ಮಾಡ್ತೀನಿ, ಬಿ ಜೆ ಪಿ ಜೊತೆನೇ ಉಳಿತೇನೆ. ಇದು ಮೂರು ಸಲ ನನಗೆ ಟಿಕೆಟ್, ಎರಡು ಸಲ ಎಂ ಪಿ, ಒಂದು ಎಮ್ ಎಲ್ ಎ ಎಲೆಕ್ಷನ್, ಮೂರು ಸಲ ನನಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೂ ಒಬ್ಬ ವ್ಯಕ್ತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸಂಜಯ್ ಪಾಟೀಲ ಮನೆಯಲ್ಲಿ ಕೂತಿದ್ದ, ಬಿ ಜೆ ಪಿ ಪರವಾಗಿ ಕೆಲಸ ಮಾಡಿಲ್ಲ, ನಾರಾಜ್ ಇದ್ದಾನಂತನೂ ಕೂಡ ಹೇಳಿಲ್ಲ. ಕೆಲಸ ಮಾಡೋದು ವಿರೋಧ ಮಾಡೋದಂತ ಭಾಳ ದೂರಿಂದ, ಇವು ನಾರಾಜ್ ಅದಾನಂತನೂ ಕೂಡ ಇಲ್ಲ. ಯಾಕಂದ್ರೆ ನಾ ಯಾವ ಪ್ರಕಾರ ನಾ ಇದ್ದಾಗ ಇದು ಮಾಡ್ತಾ ಇದ್ನಿ ಓಟ್ ಕೇಳಕ್ಕೆ ಜನರ ಮುಂದೆ ಸೇಮ್ ಸ್ಟೈಲೇನ ಹೆಚ್ಚಿಗೆ ಈ ಥರನ ನಾ ಕೆಲಸ ಮಾಡಿದ್ದೇನೆ.
ಅದಕ್ಕಿಂತ ಟೆನ್ ಪರ್ಸೆಂಟ್ ಹೆಚ್ಚಿಗೆ.
ಟಿಲ್ ಟುಡೇ ಅದೇ ಇದೆ. ನಾನು ಪಕ್ಷದವರ ಹಿರಿಯರ ವಿಶ್ವಾಸ ಇಟ್ಟು ಟಿಕೆಟ್ ಕೊಟ್ಟರು ಓಕೆ, ಕೊಡಲಿಲ್ಲ ಅಂದ್ರೂ ನಾವು ಜ ನೋಡ್ರಿ, ರಾಜಕೀಯದಾಗ ಬರೋದನ್ನ ಗುರಿ ಇಲ್ಲಾಗಿತ್ತಲ್ವಾ. ಜನರ ಸೇವೆ ಮಾಡೋದ, ಕೆಲಸ ಮಾಡೋದ. ದೇವರು ನನಗೊಂದು ಅಧಿಕಾರ ಕೊಟ್ಟಾನೋ, ನನಗೊಂದು ಶಕ್ತಿ ಕೊಟ್ಟಾನೋ, ಅದನ್ನು ರಾಜಕೀಯವಾಗಿ ಬರೋಕ್ಕಿಂತ ಮುಂಚೆನೂ ನಾ ಸೇವೆ ಮಾಡ್ಕೊತ ಬಂದೆ. ರಾಜಕೀಯದ ಒಂದು ಕಾರಣ ಉಲ್ಟಾ ರಾಜಕೀಯದಾಗ ಬಂದಾಗ ನಂಗೆ ಬ ಇದು ಬಂದು ಲಿಮಿಟೇಷನ್ಸ್. ಕಾಂಗ್ರೆಸ್ದವ್ರು ಕೆಲಸ ಮಾಡಕ್ಕೆ ಬರಂಗಿಲ್ಲ, ಇವ್ರು ಮಾಡಕ್ಕೆ ಬರಂಗಿಲ್ಲ, ಅವ್ರು. ನಾ ಮೊದ್ಲ ನನಗೆ ಪಾರ್ಟಿನೇ ಇಲ್ಲಾಗಿತ್ತು, ಓಪನ್, ಯಾರು ಬರ್ತಾರ ಅವ್ರ ಕೆಲಸ
ಓಪನ್ ಇತ್ತು. कौन आते उनका काम बनाने का, कौन नहीं आते उनको पूछ को काम देखने का.
ಯಾವುದು ನನಗೆ ಇದಿಲ್ಲಾಗಿತ್ತು. ಅದಕ್ಕೇನು ಈಗಲೂ ಅದೇ ಗುರು ಕೆಲಸ ಮಾಡ್ತು. ಎಷ್ಟೋ ಬ ನೋಡ್ರಿ, ಸೋತು ಸೋಲೋದು ಗೆಲ್ಲೋದು ಇದು ಒಂದು ಪಾರ್ಟ್ ರಾಜಕೀಯವಾಗ. ಎರಡನೇ ನಾಳೆ ಬೆಳಿಗ್ಗೆ ಹೇಳ್ತೀವಿ ಗೊತ್ತಿಲ್ಲ, ಮತ್ತು ಯಾಕೆ ತಲೆ ಕೆಡ್ಸ್ಕೊತೀರಿ?
ಸರಿ, ಒಂದೇ ಕ್ವಶನ್ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಮನಸ್ಸಿಗೆ ನೋವು ಆಗಬಹುದು, ಅಡ್ವಾನ್ಸ್ಲಿ ಕ್ಷಮೆ ಕೇಳ್ತೇನೆ.
ನೋ ಪ್ರಾಬ್ಲಮ್ ಕೇಳಿ.
ಯಾಕೆ ಸರ್ ಮೂರು ಸತಿ ನಿಮಗೆ ಟಿಕೆಟ್ ಸಿಕ್ತು ಕ್ಷೇತ್ರದಲ್ಲಿ, ಎಂಟು, ಹದಿಮೂರು, ಹದಿನೆಂಟು, ಇಪ್ಪತ್ತ್ಮೂರರಲ್ಲಿ ಯಾಕೆ ಸಿಗಲಿಲ್ಲ? ಮೊದಲನೇದು. ಎರಡನೇದು, ಎರಡು ಬಾರಿ ಲೋಕಸಭೆಯಲ್ಲೂ ಕೂಡ ಕೊನೆ ಮನ್ಮನೆ ನಡೆತಕ್ಕಂಥ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ಸರ್ವೆ, ಪ್ರೈವೇಟ್ ಸರ್ವೆ ಮತ್ತು ರಾಜ್ಯ ಸರ್ವೆ, ಕೇಂದ್ರ ಸರ್ವೆದಲ್ಲಿನೂ ಕೂಡ ಟಾಪ್ ಲಿಸ್ಟ್ನಲ್ಲಿ ಇದ್ದಂಥವ್ರು, ಅದು ಕೂಡ ಜಗದೀಶ್ ಶೆಟ್ಟರ್ಗೆ ತ್ಯಾಗ ಮಾಡಿದೆ. ಯಾಕೆ ಸರ್ ನಿಮಗೆ ಮೂರು ಬಾರಿ ಟಿಕೆಟ್ಸ್ ಕೊಟ್ಟರು, ಮೂರು ಬಾರಿ ಯಾಕೆ ನಿಮಗೆ ಅವಕಾಶ ಕೊಡಲಿಲ್ಲ?